ಅದ್ ನಿಮ್ಮದು ಹತ್ತು ಎಕರೆ ಐತಿಲ್ಲ, ಐದೇ ಸಾವಿರ ರೂಪಾಯಿ. ಹಾ, ಎರಡು ಎರಡು ಎಕರೆ ಹೊಲಕ್ಕೆ ಹೋಗಿದಾರ್ರಿ. ನಿಮ್ಮದು ಒಂಬತ್ತು ಎಕರೆ ಇಪ್ಪತ್ತು ಎಕರೆ ಇದ್ರೂ ಎರಡು ಎಕರೆ.
ಎರಡ ಎಕರೆ. ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಡಿ ಕೆ ಬ್ಲಾಗರ್. ಇವತ್ತ ನಾವು ಎದ್ರ ಬಗ್ಗೆ ವಿಡಿಯೋ ಮಾಡತ್ತೇವೆ ಅಂದ್ರೆ ನಮ್ಮ ಧಾರವಾಡಲಿಂದ ಹದಿನೇಳು ಕಿಲೋಮೀಟರ್ ದೂರದಲ್ಲಿರುವ ಹೊನ್ನಾಪುರ ಗ್ರಾಮದ ಬಗ್ಗೆ ಇವತ್ತ ವಿಡಿಯೋ ಮಾಡಾಕತ್ತೇವಿ. ಮತ್ತು ನೀವು ಅಲ್ಲಿ ವಿಸಿಟ್ ಮಾಡ್ಬೇಕಂದ್ರೆ ಲೊಕೇಶನ್ ಡಿಸ್ಕ್ರಿಪ್ಷನ್ ಕೊಟ್ಟೇನಿ, ಒಂದ್ಸಲ ವಿಸಿಟ್ ಮಾಡಿ ಬನ್ನಿ. ಈಗ ವಿಡಿಯೋ ಶುರು ಮಾಡೋಣ.
ಈಗ ನೀವು ಏನ್ ಡ್ರೋನ್ ವ್ಯೂ ನೋಡಿದ್ರಲ್ಲ, ಅದು ಎತ್ತರದಂದ್ರ ಹೊನ್ನಾಪುರ ಗ್ರಾಮದ ಒಂದು ಡ್ರೋನ್ ವ್ಯೂ. ಮೊದ್ಲ ಹತ್ತೊಂಬತ್ ನೂರ ಎಂಬತ್ನಾಲ್ಕರಕ್ಕಿಂತ ಮೊದ್ಲ ಈ ಊರ ಇಲ್ಲಿ ಇದ್ರಕಿಲ್ಲ. ಇದು ಎಲ್ಲಿತ್ತಂದ್ರ ನಮ್ಮ ಬೆಳಗಾವಿ ಜಿಲ್ಲೆ ಹಿಡ್ಕಲ್ ಡ್ಯಾಮ್ ಏನೇ ಇದೆಯಲ್ಲ, ಅಲ್ಲಿ ಈ ಒಂದು ಗ್ರಾಮ ಇತ್ತ. ಹತ್ತೊಂಬತ್ ನೂರ ಎಂಬತ್ನಾಲ್ಕರಕ್ಕಿಂತ ಮೊದ್ಲ ಈ ಗ್ರಾಮ ಅಲ್ಲೇ ಇತ್ತ. ಅದ ಹತ್ತೊಂಬತ್ ನೂರ ಎಂಬತ್ನಾಲ್ಕರಾಗ ಏನಾಗ್ತೈತೆ ಅಂದ್ರ ಗೌರ್ಮೆಂಟ್ಲಿಂದ ಆದೇಶ ಹೊರಡಿಸ್ತಾರ ಹಿಡ್ಕಲ್ ಡ್ಯಾಮ್ ಅನ್ನ ಕಟ್ಬೇಕಂತ. ಆ ಸಂದರ್ಭದಲ್ಲಿ ಆ ಹಿಡ್ಕಲ್ ಡ್ಯಾಮ್ ಇರೋ ಪ್ಲೇಸ್ ನಲ್ಲೇ ಇದ ಅಲ್ಲೇ ಹತ್ತಿರ ಇತ್ತ. ಇದ ನೀರ್ನಲ್ಲಿ ಮುಳುಗೋ ಚಾನ್ಸ್ ಇರೋ ಸಂಬಂಧ ಗೌರ್ಮೆಂಟ್ ಒಂದು ಆದೇಶ ಹೊರಡಿಸ್ತೈತಿ, ಅವ್ರನ್ನ ಅಲ್ಲಿಂದ ವರ್ಗಾವಣೆ ಮಾಡ್ಬೇಕಂತ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಾಗ ಹೇಳ್ತಾರ. ಇದು ಅಲ್ಲಿಂದ ಬೆಳಗಾವಿ ಜಿಲ್ಲೆಯಿಂದ ಧಾರವಾಡದ ಧಾರವಾಡದಿಂದ ಹದಿನೇಳು ಕಿಲೋಮೀಟರ್ ದೂರದಲ್ಲಿರೋ ಅಳ್ಳಾವ್ರ ರೋಡ್ ಹತ್ತಿರ ಒಂದ ಊರಿತ್ತ ಮೊದ್ಲ. ಆ ಊರ ಯಾವ್ದೋ ಒಂದು ರೋಗದಿಂದ ಇಡೀ ಊರ ನಾಶ ಆಗಿತ್ತ. ಆ ಊರ ಆ ಊರಿಗೆ ಈ ಜನರನ್ನ ಅಲ್ಲಿ ತಂದು ಬಿಡ್ತಾರ. ಅವಾಗ ಈಗ ನಾವು ಗ್ರಾಮಸ್ಥರಿಗೂ ಅಲ್ಲಿ ಹೋಗಿದ್ವಿ. ಈಗ ಪ್ರೆಸೆಂಟ್ ಹೊನ್ನಾಪುರ ಏನಿದೆಯಲ್ಲ ಅಲ್ಲಿ ಹೋಗಿ ಒಂದ್ ಸ್ವಲ್ಪ ವಿಚಾರಿಸಿದಾಗ ನಮ್ಗೆ ಗೊತ್ತಾಗುತ್ತದೆ. ಆ ಟೈಮ್ನಲ್ಲಿ ಇವ್ರನ್ನ ಗೌರ್ಮೆಂಟ್ ಅಲ್ಲಿ ವರ್ಗಾವಣೆ ಮಾಡಿದಾಗ ಅಲ್ಲಿ ಜಾಸ್ತಿ ಗುಡ್ಗಾಡ್ ಪ್ರದೇಶ ಇತ್ತು, ಜಾಸ್ತಿ ಏನ್ ಇದ್ರಕಿಲ್ಲ, ಬಾಳ ಪ್ರಾಬ್ಲಮ್ನ ಫೇಸ್ ಮಾಡ್ಯಾರ ಅವ್ರ. ಮತ್ತ ಅದಾದ್ಮೇಲೆ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಾಗ ಅಲ್ಲಿ ಗೌರ್ಮೆಂಟ್ ತಂದ್ ಬಿಡ್ತೈತಿ. ಈ ಒಂದು ಹೊನ್ನಾಪುರ ಗ್ರಾಮದ ಬಗ್ಗೆ ಹೇಳ್ಬೇಕಂದ್ರೆ ಇದು ಸುಮಾರು ಹತ್ತೊಂಬತ್ ನೂರ ಎಂಬತ್ನಾಲ್ಕರಲ್ಲಿ ಬೆಳಗಾವಿ ಜಿಲ್ಲೆಯ ಹಿಡ್ಕಲ್ ಡ್ಯಾಮ್ನಿಂದ ವರ್ಗಾವಣೆ ಆಗ್ತದೆ. ಮತ್ತ ಗ್ರಾಮಸ್ಥರು ಹೇಳಿದ ಪ್ರಕಾರ ಹತ್ತೊಂಬತ್ ನೂರ ಎಂಬತ್ನಾಲ್ಕರಲ್ಲಿ ವರ್ಗಾವಣೆ ಏನಾಗ್ತೈತಲ್ಲ ಆ ಸಂದರ್ಭದಲ್ಲಿ ಪ್ರತಿ ಕುಟುಂಬಕ್ಕೂ ಸರ್ಕಾರದಿಂದ ಐದು ಸಾವಿರ ರೂಪಾಯಿ ಮತ್ತು ಎರಡು ಎಕರೆ ಜಾಗವನ್ನು ಕೊಟ್ಟಿದ್ರು ಅಂತ ಇಲ್ಲಿ ಇಲ್ಲಿನ ಗ್ರಾಮಸ್ಥರು ನಮ್ಗೆ ಹೇಳಿದ್ರು. ಮತ್ತ ನೀವು ಹಿಡ್ಕಲ್ ಡ್ಯಾಮ್ ಹತ್ರ ಮೊದ್ಲು ಹೊನ್ನಾಪುರ ಏನಿತ್ತಲ್ಲ ಅಲ್ಲಿ ನೀವು ಎಷ್ಟೇ ಆಸ್ತಿ ಮಾಡಿದ್ರು ಕೂಡ ಈ ವರ್ಗಾವಣೆ ಆದ ನಂತರ ಪ್ರತಿ ಕುಟುಂಬಕ್ಕೂ ಎರಡು ಎರಡು ಎಕರೆ ಜಾಗ ಮತ್ತು ಐದು ಸಾವಿರ ರೂಪಾಯಿಗಳು ಸಿಕ್ತು. ಮತ್ತ ಇನ್ನಷ್ಟು ಮಾಹಿತಿಗಳ ನಾವು ಹುಡ್ಕೋಬೇಕಾದ್ರೆ ಗ್ರಾಮಸ್ಥರಿಂದ ನಮ್ಗೆ ಏನ್ ತಿಳಿದು ಬರ್ತದೆ ಅಂದ್ರೆ ಹತ್ತೊಂಬತ್ ನೂರ ಎಂಬತ್ನಾಲ್ಕರಲ್ಲಿ ವರ್ಗಾವಣೆ ಆದಾಗ ಎರಡು ಎಕರೆ ಜಾಗ ಮತ್ತು ಐದು ಸಾವಿರ ರೂಪಾಯಿ ಏನ್ ಕೊಟ್ಟಿದ್ರಲ್ಲ, ಇನ್ನೂ ಕೆಲವು ಕುಟುಂಬಗಳಿಗೆ ಅದು ದೊರಕಿಲ್ಲ. ಮತ್ತ ಸರ್ಕಾರದಿಂದ ಅವ್ರಿಗೆ ಮೋಸವಾಗಿದೆ, ಅನ್ಯಾಯವಾಗಿದೆ ಅಂತ ಗ್ರಾಮಸ್ಥರು ಇಲ್ಲಿ ಹೇಳಿದ್ರು. ಆ ಎರಡು ಎಕರೆ ಜಾಗ ಮತ್ತು ಐದು ಸಾವಿರ ರೂಪಾಯಿ ಕೆಲವು ಕುಟುಂಬಗಳಿಗೆ. ಮತ್ತೆ ಈ ಹೊನ್ನಾಪುರ್ ಗ್ರಾಮವು ಹತ್ತೊಂಬತ್ ನೂರ ಎಂಬತ್ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಈ ನಲವತ್ತೊಂದು ವರ್ಷಗಳಲ್ಲಿ ಸಾಕಷ್ಟು ಅಭಿವೃದ್ಧಿಗಳನ್ನು ಕೂಡ ಕಂಡಿದೆ. ಮತ್ತು ಈ ನಲವತ್ತೊಂದು ವರ್ಷಗಳಲ್ಲಿ ಈ ಗ್ರಾಮಸ್ಥರು ತುಂಬಾ ಒಗ್ಗಟ್ಟಾಗಿ ಬಂದಿದ್ದಾರೆ ಮತ್ತು ಇಲ್ಲಿ ಪ್ರತಿ ವರ್ಷ ಜಾತ್ರೆ ಸಮೂಹಗಳನ್ನು ನಡೆಸುತ್ತಾ ಬಂದಿ. ಈ ಗ್ರಾಮದ ಬಗ್ಗೆ ಮುಖ್ಯವಾಗಿ ಹೇಳುವುದಾದರೆ ಸರ್ಕಾರದಿಂದ ಇನ್ನಷ್ಟು ಸವಲತ್ತುಗಳು ಈ ಗ್ರಾಮಕ್ಕೆ ದೊರಕಬೇಕು. ಯಾಕಂದ್ರೆ ನಲವತ್ತೊಂದು ವರ್ಷಗಳಾದರೂ ಸಹಿತ ಈ ಗ್ರಾಮದಲ್ಲಿ ಬಹಳಷ್ಟು ಕುಟುಂಬಗಳು ಬಡತನದಿಂದ ಬಳಗುತ್ತಿದ್ದಾರೆ. ಮತ್ತು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಈ ವರ್ಗಾವಣೆ ಏನಾಯ್ತಲ್ಲ, ಈ ಒಂದು ವರ್ಗಾವಣೆಯಿಂದ ಇಲ್ಲಿನ ಗ್ರಾಮಸ್ಥರಿಗೆ ತುಂಬಾ ನಷ್ಟವಾಗಿದೆ ಅಂತ ಹೇಳಬಹುದು.
Hold me close till I get up. Time is barely on our side. I don't wanna waste what's left.
ಈಗ ನೀವು ಜಸ್ಟ್ ಒಂದು ವಿಡಿಯೋ ನೋಡಿದ್ರಲ್ಲ, ಅದು ಎತ್ತರದಂದ್ರ ಬೆಳಗಾವಿಯ ಹಿಡ್ಕಲ್ ಡ್ಯಾಮ್ದ ವಿಡಿಯೋ ಅದ. ಮೊದ್ಲ ಹತ್ತೊಂಬತ್ತು ನೂರ ಎಂಬತ್ನಾಲ್ಕಕ್ಕೆ ಮೊದ್ಲ ಹೊನ್ನಾಪುರ ಗ್ರಾಮ ಅಲ್ಲೇ ಇತ್ತ. ಈಗ ಪೂರ್ತಿ ಅದು ಗ್ರಾಮ ಏನೈತಲ್ಲ ಅದು ಪೂರ್ತಿ ಅಲ್ಲಿ ಮುನಿಗೈತಿ, ಈಗ ನೀರೊಳಗೈತಿ. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಾಗ ಅಲ್ಲಿಂದ ಇಲ್ಲಿ ಧಾರವಾಡದ ಅಳ್ಳಾವ್ ರೋಡ್ ಕಡೆ ಆ ಗ್ರಾಮಸ್ಥರನ್ನ ತಂದು ಬಿಡ್ತಾರ. ಮತ್ತು ಅಲ್ಲಿಂದ ಇಲ್ಲಿ ಮಟ ಸಾಕಷ್ಟು ಅಭಿವೃದ್ಧಿಗಳಾಗೈತಿ. ಆಗಲೇ ನೀವು ವಿಡಿಯೋ ನೋಡಿದ್ರಲ್ಲ ಊರಿಂದ, ನೋಡ್ಬೋದು ನೀವು ಯಾವ ರೀತಿ ಇತ್ತಂತ. ಈಗ ಒಬ್ಬರ ಹಿರಿಯ ಗ್ರಾಮಸ್ಥರು ಇದ್ರಲ್ಲಿ ಅವ್ರನ್ನ ಮಾತಾಡ್ಸಿದೆ, ಅದ್ರದ ವಿಡಿಯೋ ಈಗ ಹಾಕ್ತೀನಿ ಅಂತ ನೋಡಿ. ನಲ್ವತ್ತು ವರ್ಷದಿಂದ ಇದ ಹಿಡ್ಕಲ್ ಡ್ಯಾಮ್ ಕಡೆ ಐತಂತ ಹೇಳಿದ್ರಿ ಮಂದಿ.
ಹ್ಮ್
ನಿಮ್ದ ಅಲ್ಲಿ ಮೊದ್ಲು ಅಲ್ಲೇ ಐತ್ರಿ ಒಟ್ಟ?
ಹ್ಮ್ ನಾವು ಹುಟ್ಟಿದಾಗಿಂದ ಅಲ್ಲೇ ಎದ್ದು ಅಲ್ಲಿಂದ ಈಗ ಬಂದೆ.
ಅದಾದ ಹಾ ರೀ, ಇದನ್ನ ಹತ್ತೊಂಬತ್ ನೂರ ಎಂಬತ್ನಾಲ್ಕರಾಗೇನ ಅಲ್ಲಿಂದ ಇಲ್ಲಿ ಕಳಿಸಿದ ಅಂತ ಐತ್ರಿ.
ಹ್ಮ್ ಹ್ಮ್ ಹ್ಮ್
ಮತ್ತ ಗೌರ್ಮೆಂಟ್ಲಿಂದ ಏನ್ ಸೌಲಭ್ಯ ಏನ್ ಸಿಗ್ಲಿಲ್ರಿ?
ಎಲ್ಲಿ ಅದ್ ನಿಮ್ಮದು ಹತ್ತು ಎಕರೆ ಐತಲ್ಲ, ಐದೇ ಸಾವಿರ ರೂಪಾಯಿ.
ಐದ ಸಾವಿರ ರೂಪಾಯಿ ರೀ ಅದು.
ಹ್ಮ್
ಮತ್ತ ಗೌರ್ಮೆಂಟ್ಲಿಂದ ಎಲ್ಲಾರ್ಗು ಎಲ್ಲಾ ಒಂದೊಂದ್ ಕುಟುಂಬಕ್ಕ ಎರಡ್ ಎರಡ್ ಎಕರೆ ಹೊಲ ಕೊಟ್ರಂದ್ರಿ?
ಹಾ, ಎರಡು ಎರಡು ಎಕರೆ ಹೊಲಕ್ಕೆ ಹೋಗಿದಾರ್ರಿ. ನಿಮ್ಮದು ಒಂಬತ್ತು ಎಕರೆ ಇಪ್ಪತ್ತು ಎಕರೆ ಇದ್ರೂ ಎರಡು ಎಕರೆ ಒಂದ್ ತಾಡಿ ಮಂದಿಗೆ ಅವ್ರ ಈಗ ನಿಮ್ಮಂಗ ಈಗ ನೀವು ಹೆಂಗ ಈಗ ಕೇಳತ್ತಿಲ್ಲ, ಹಿಂಗ್ ಕಲ್ತಾರ ಇದ್ದಾರ.
ಎರಡ ಎಕರೆ ರೀ. ಹಾ ರೀ.
ಹೋಗಿ ರೊಕ್ಕ ಕೊಟ್ಟ ಹೆಚ್ಚ ಹಾಕ್ಸ್ಕೊಂಬಂದ್ರ ಅವ್ರ ಮತ್ತೆ ಎರಡು ಎರಡು ಎಕರೆ ಹಾಕೊಂಬಂದ್ರ.
ಹಾ ರೀ.
ಒಂದ್ ಇಪ್ಪತ್ತೈದು ಜನ ಏನೈತಿ ಅವಕ್ ಎರಡೇ ಎಕರೆ ಹಿಂಗ ಐತದ.
ಮತ್ ಹಂಗಾತೇನ್ರಿ ಅದ?
ಹ್ಮ್.
ಇದ ಗುಡಿ ಹೆಸರೇನ್ರಿ?
ಅಲ್ಲಂ ಪ್ರಭು.
ಅಲ್ಲಂ ಪ್ರಭು ರೀ.
ಹ್ಮ್.
ಮತ್ತ ಇಲ್ಲಿ ಕೇಳಿದ ಪ್ರಕಾರ ಇಲ್ಲಿ ವರ್ಷ ಜಾತ್ರೆ ನಡೀತದ ಅಂದ್ರಿ?
ಹ್ಮ್ ಹ್ಮ್ ಹ್ಮ್.
ಹೌದ್ರಿ. ಇದ ಯಾವ ತಿಂಗಳಾಗ ನಡೀತದ್ರಿ ಇಲ್ಲಿ ವರ್ಷ ಜಾತ್ರೆ?
ಇನ್ನು ಬ ಸದ್ಯ ಅಂದ್ರೂ ಇನ್ನೊಂದು ಹಾಂ ಹ್ಞೂ, ಏನು ನಾಲ್ಕು ತಿಂಗಳು ಬಿಟ್ಟು ನೋಡಿ.
ಇನ್ನೊಂದ್ ನಾಲ್ಕ್ ತಿಂಗಳು ಬಿಟ್ರಿ.
ಹ್ಞೂ.
ಇದೊಂದ ಗುಡಿ ಐತ್ರಿ, ಮತ್ತ ಊರಾಗ ಗುಡಿ ಅದಾವ್ರಿ?
ಇದೊಂದು ಐತ್ರಿ.
ಹಾ ರೀ.
ಅಲ್ಲಿ ಲಕ್ಷ್ಮೀ ದೇವ್ರ ಗುಡಿ ಐತ್ರಿ.
ಹಾ ರೀ.
ಅಲ್ಲೇ ಹನುಮಪ್ಪ ಅದ ರೀ. ಆ ರೋಡ್ ಹತ್ತು ಕಡೆ ಪಾಂಡುರಂಗ ಅದ.
ಹಾ ರೀ. ಅದ್ ಒಂದೇನಂದ್ರ ಇಲ್ಲಿ ನೀವು ನೀವು ಬರಂಗಿಂತ ಮೊದ್ಲ ಈ ಊರ್ನ್ಯಾಗ ಮೊದ್ಲ ಬೇರೆ ಮಂದಿ ಇತ್ರಿ ಇಲ್ಲಿ.
ಹ್ಞೂ. ಹ್ಞೂ.
ಆ ಮಂದಿ ಯಾವ್ದಂಗ ರೋಗ್ಲಿಂದ ಸತ್ತ ಇಡೀ ಊರ್ ನಾಶ ಆಗೇತ್ರಿ.
ಹ್ಞೂ.
ಅದ್ ಹೌದ್ ಖರೇನಾ ಸುಳ್ಳ?
ಏ ಖರೇನ.
ನೀವ್ ಬಂದಾಗ ಇಲ್ಲಿ ಏನ್ ಇದ್ರಿಕಿಲ್ರಿ ಅಷ್ಟೊಂದ?
ಏನಿಲ್ಲ, ಗುಡ್ಡ ಬೆಳ್ದತ್ತರಿ.
ಫುಲ್ ಗುಡ್ಡಗಾಡ ಐತ್ರಿ ಅದು.
ಹಾಂ, ಗುಡ್ಡಗಾಡ ಡೋಜರ್ ಹಾಕಿ ಗಿಡ ಪಡ ಎಲ್ಲ ತೆಗೆದು ನಮಗೆ ಹೊಲ ಮಾಡಿ ಹೋಗ್ಯಾರ.
ಹಾ ರೀ. ಈಗ ಗೌರ್ಮೆಂಟ್ಲಿಂದ ಏನು ಸೌಲಭ್ಯ ಸಿಗಂಗಿಲ್ರಿ ಇಲ್ಲಿ.
ಏನ್ರಿ?
ನಿಮ್ಮ ಹೆಸರು?
ಕೆಂಪಣ್ಣ ಇರ್ಪಣ್ಣ ಚೌಗಲ.
ಮತ್ತ ನೀವೀಗ ನೋಡಿದ್ರಲ್ಲ, ಒಂದ ನಾ ಈ ಹೊನ್ನಾಪುರದ ಹಿರಿಯ ಗ್ರಾಮಸ್ಥರು ನಮ್ ಕೂಟ ಮಾತಾಡಿದ್ರ, ಇದ ಮಾತಾಡಿದ ಮೇಲೆ ನಮ್ಗ್ ಏನ್ ತಿಳಿದ್ ಬಂತಂದ್ರ ಹತ್ತೊಂಬತ್ ನೂರ ಎಂಬತ್ನಾಲ್ಕರಾಗ ಗೌರ್ಮೆಂಟ್ ವರ್ಗಾವಣೆ ಮಾಡಿದಾಗ ಎರಡ್ ಎಕರೆ ಕೊಟ್ಟಿರ್ತಾರಲ್ಲ, ಕೆಲವೊಂದು ಕುಟುಂಬಗಳಿಗೆ ಅದ ದೊರಕಿಲ್ಲ. ಅದೊಂದ ಗೌರ್ಮೆಂಟ್ ಲಿಂದ ಮೋಸ ಆಗೈತಂತ ಅವ್ರ ಹಂಚ್ಕೊಳ್ತಾರ. ನಾವ್ ಅಲ್ಲಿ ಮಾತಾಡ್ಬೇಕಾರ ಅದ ಆ ವಿಷಯವನ್ನ ಅವ್ರು ನಮಗ್ ಹೇಳ್ತಾರ.